ನಮಸ್ತೆ, ನನ್ನ ಹೆಸರು ಪ್ರಸನ್ನ ರಾಜರ್ಸು, ಹುಣಸೂರು ತಾಲೂಕು, ಗಾವಡಗೆರೆ ಹೋಬಳಿ, ಮರೂರು ಕಾವಲು ಅಂತ. ನಂದು ಒಂದು 100 ತೆಂಗಿನ ಮರ ಅದೇ. ನಾನು ಏನು ಮಾಡಿದ್ದೀನಿ ಅಂದರೆ, ಈಗ 6 ತಿಂಗಳ ಹಿಂದೆಯೇ AMC ಪ್ರಾಡಕ್ಟನ್ನ, ಸೂಕ್ಷ್ಮ ಜೀವಾಣುಗಳನ್ನ ಆ ಮರಕ್ಕೆ ಅಪ್ಲೈ ಮಾಡಿದ್ದೀನಿ. ಅಪ್ಲೈ ಮಾಡಿದ್ಮೇಲೆ ಈಗ ಏನು ಮಾಡೋದು, ಈಗ ಮತ್ತೆ ಅವಕ್ಕೆ ಫರ್ಟಿಲೈಸರ್ಸ್ ಕೊಟ್ಟರೆ ಡ್ಯಾಮೇಜ್ ಆಯ್ತಲ್ಲ ಅಂತ ಯೋಚನೆ ಮಾಡಿದೆ. ಆಗ ನನಗೆ ಮತ್ತೆ ಬಯೋ ಫರ್ಟಿಲೈಸರ್ಸು, Green Planet ಕಂಪ್ನಿದು ಬಯೋ ಫರ್ಟಿಲೈಸರ್ಸ್ ಸಿಕ್ತು ನನಗೆ. ಅದರಲ್ಲಿ ಪೊಟ್ಯಾಶು ಸಿಕ್ತು, ಫಾಸ್ಫರಸ್ ಸಿಕ್ತು, ಮುಖ್ಯವಾಗಿ ಆಯಿತಾ, ಕ್ಯಾಲ್ಶಿಯಂ ನೈಟ್ರೇಟ್ ಸಿಕ್ತು. ಮತ್ತು ತದನಂತರ ನನಗೆ ಜಿಂಕ್ ಸಲ್ಫೇಟ್ ಸಿಕ್ತು. ಇಷ್ಟೆಲ್ಲ ಸಿಕ್ಕಿದಾಗ ಲಘು ಪೋಷಕಾಂಶಗಳು ಬೇಕಾದಂಥ ಭೂಮಿ ಪವರ್ಲೇ ಐತೆ, ಲಘು ಪೋಷಕಾಂಶಗಳು ಸಿಕ್ತು, ಮೈಕ್ರೋನ್ಯೂಟ್ರಿಯೆಂಟ್ಸು ಏನು ಬೇಕು ಒಂದು ತೆಂಗಿನ ಮರಕ್ಕೆ ಅಷ್ಟು ಎಲ್ಲವೂ ಈ ಪ್ರಾಡಕ್ಟಲ್ಲಿ ಸಿಕ್ತು. ಈಗ ನಾನು ಇದನ್ನು ಮಿಕ್ಸ್ ಮಾಡಿ ಹಾಕ್ದಾಗ ಏನು ಅಂತಂದರೆ, ನನಗೆ ಸೀಮೆ ಗೊಬ್ಬರ ಹಾಕಿದಾಗ ಎರೆಹುಳಗಳು ಡ್ಯಾಮೇಜ್ ಆಯ್ತವೆ. ಈಗ ನಾವು AMC ಜೀವಾಣುಗಳು ಬಿಟ್ಮೇಲೆ ನಾವು ಫರ್ಟಿಲೈಸರ್ಸು ಪೊಟ್ಯಾಶ್ ರೀಚ್ ಆಗಲೇಬೇಕದು, ಪೊಟ್ಯಾಶು ಪರ್ಫರೇಟ್ ಎಲ್ಲ ಬೇಕೇ ಬೇಕು. ಹಾಗೆ ಏನು ಮಾಡಿದೆ, ನಾನು ಎರೆಹುಳನೂ ಡ್ಯಾಮೇಜ್ ಆಗಬಾರ್ದು ಮತ್ತು ನನ್ನ ತೋಟಕ್ಕೂ ತೊಂದರೆ ಆಗಬಾರ್ದು ಅಂತೇಳಿ ಇದನ್ನು ಮಿಕ್ಸ್ ಮಾಡಿ 50 kg ಪಾಸ್ಫರೇಟು, 50 kg calcium potash, 2 kg calcium nitrate, 2 kg zinc sulphate, ಭೂಮಿ ಪವರ್ ಎಲ್ಲ ಮಿಕ್ಸ್ ಮಾಡಿ ಒಂದು ಗಿಡಕ್ಕೆ ಈ 2 kg 2 kg 100 gram ಹಾಕುವಾಗ 50 ಗ್ರಾಮ್ 100 ಗ್ರಾಮ್ ವ್ಯತ್ಯಾಸ ಆಗ್ಬೋದು. ಈ ಥರ ಎಲ್ಲ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿ ತೋಟ ತೆಂಗಿನ ಮರಕ್ಕೆ ಅಪ್ಲೈ ಮಾಡ್ತಾಯಿದ್ದೀನಿ.